ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಕೆ ಎ ಎಸ್ ಪರೀಕ್ಷೆಯಲ್ಲಿ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳ ಅನ್ಯಾಯ ಆದಂಥ ಅನ್ಯಾಯವನ್ನು ಖಂಡಿಸಿ ಮರುಪರೀಕ್ಷೆ ಅಥವಾ ಮರು ರಿಜಿಸ್ಟ್ರೇಷನ್ ಮಾಡಬೇಕು ಮತ್ತು ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡಬೇಕೆಂದು ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯಿಂದ ಹಮ್ಮಿಕೊಂಡು ಹಮ್ಮಿಕೊಂಡಿರುವ ಒಂದು ಪಾದಯಾತ್ರೆ ಇವತ್ತು ಐದನೇ ದಿನ ಯಶಸ್ವಿಯಾಗಿ ಮುಗಿಸಿ ಇವತ್ತು ಆರನೇ ದಿನಕ್ಕೆ ಪಾ ಪಾ- ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಇವತ್ತು ನಾವು ದಾವಣಗೆರೆಯಿಂದ ಚಿತ್ರದುರ್ಗಕ್ಕೆ ಹೊಂಟಿದ್ದೀವಿ. ಆ, ದಿನನಿತ್ಯ ಏನಾಗ್ತಿತ್ತು ಅಂದರೆ ಒಂದು ಎವರೇಜ್ ಒಂದು ಮೂವತ್ತೈದು ನಲ್ವತ್ತು ಕಿಲೋಮೀಟ್ರ್ ನಡೀತಿದ್ವಿ. ಆದರೆ ಇವತ್ತು ಅದಕ್ಕಿಂತ ಜಾಸ್ತಿ ನಡಿಬೇಕಾಗಿದೆ. ಹೀಗಾಗಿ ತುಂಬ ಅದೆಷ್ಟೋ ಸುಸ್ತಾದರೂ ಕೂಡ ನಾವು ಎಲ್ಲೂ ರೆಸ್ಟ್ ಮಾಡಲಾರ್ದೆ, ಅದೆಷ್ಟು ಕಾಲು ಪೇನ್ ಆದರೂ ಕೂಡ ಹಾಗೆ ಹೋಗೋಕೆ ಟ್ರೈ ಮಾಡ್ತಾಯಿದ್ವಿ. ಯಾಕಂದರೆ ಚಿತ್ರ ಇನ್ನೂ ಚಿತ್ರದುರ್ಗದಿಂದ ತುಮಕೂರು ದೂರ ಇದೆ, ತುಮಕೂರಿಂದ ಬೆಂಗಳೂರು ಹೋಗಬೇಕು. ಆದಷ್ಟು ಬೇಗ ಬೆಂಗಳೂರನ್ನು ರಿಚ್ ಆಗಿ ನಾವೊಂದು ದೊಡ್ಡ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ, ನಾವು ತುಮಕೂರು ಯಾವಾಗ ರೀಚ್ ಆಗ್ತೀವಿ ಅಂತ ಡೇಟ್ ಅನೌನ್ಸ್ ಮಾಡ್ರೆ, ದಯವಿಟ್ಟು ಎಲ್ಲರೂ ಬಂದು ಭಾಗವಹಿಸಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋಣ. ಈ ಕನ್ನಡಕ್ಕೆ ಕನ್ನಡ ಮಕ್ಕಳಿಗೆ ಕೆ ಎ ಎಸ್ ಪರೀಕ್ಷೆಯಲ್ಲಿ ಆದಂಥ ಅನ್ಯಾಯವನ್ನು ಸರಿಪಡಿಸಬೇಕಾದ್ರೆ ಹೋರಾಟ ಒಂದೇ ಉಳಿದಿರೋ ದಾರಿ ಈಗ. ಯಾಕಂದರೆ ಮುಖ್ಯ ಪರೀಕ್ಷೆಗೂ ಮತ್ತು ಇನ್ನೇನು ಭಾಳ ದಿನ ಇಲ್ಲ. ಈ ಹೋರಾಟ ತೀವ್ರ ಮಟ್ಟದಲ್ಲಿ ಆದರೆ ಮಾತ್ರ ನಾವು ಏನಾದ್ರು ನ್ಯಾಯ ಪಡ್ತೀವಿ. ನಿಮ್ಗೆ ಬರೆದು ಕೊಡ್ತೀನಿ, ಇವತ್ತೇನಾರು ನಾವು ಸೋತ್ರೆ ಕೆ ಪಿ ಎಸ್ ಸಿ ನಾಳೆ ಒಂದು ಕೂದಲನ್ನು ಕಿತ್ಕೋಕ್ಕಾಗಲ್ಲ ನಮ್ಮ ಕೈಲಿಂದ. ಕೇವಲ ಕೆ ಎ ಎಸ್ ಅಷ್ಟೇ ಅಲ್ಲ, ಕೆ ಪಿ ಎಸ್ ಯಾವುದೇ ರಿಕ್ರೂಟ್ಮೆಂಟ್ ಆದರೂ ನೂರಕ್ಕೆ ನೂರು ಕೂಡ ಭ್ರಷ್ಟಾಚಾರದಿಂದ ತುಂಬಿ ಹೋಗ್ತೇವೆ. ಇವತ್ತು ನೀವು ವಿದ್ಯಾರ್ಥಿ, ನೀವು ಶಕ್ತಿ ನೀವು ಏನೋ ನೀವು ತೋರಿಸದೇ ಇದ್ದರೆ ನಾವು ಅವ್ರನ್ನ ಏನು ಮಾಡೋಕ್ಕಾಗಲ್ಲ. ದಯವಿಟ್ಟು ನಮ್ಮ ಕಷ್ಟವನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಯಾರಿಗೂ ಕೂಡ ನಾವು ಅಲ್ಲೇ ಧಾರವಾಡದಿಂದ ಬನ್ನಿ ಅಂತ ಯಾರಿಗೂ ಫೋರ್ಸ್ ಮಾಡಿಲ್ಲ. ನಾವು ನಾವು ಕೇಳ್ತವ್ರು ಒಂದೇ ಒಂದೇ ಸಣ್ಣ ರಿಕ್ವೆಸ್ಟ್ ಏನಂದರೆ, ತುಮಕೂರಿಗೆ ಬನ್ನಿ, ಒಂದು ಒಂದು ಎರಡು ದಿನ ನಮ್ಮ ಜೊತೆ ಹೆಜ್ಜೆ ಹಾಕಿ ನಮ್ಮನ್ನು ಬೆಂಬಲಿಸಿ. ಈಗ ನಾಡನ್ನು, ಈ ನುಡಿಯನ್ನು, ಕನ್ನಡ ಮಕ ಮಕ್ಕಳನ್ನು, ಕನ್ನಡ ಮಾಧ್ಯಮ ಅನ್ಯಾಯ ಮಕ್ಕಳಿಗೆ ಅನ್ಯಾಯ ಆದಂಥ ಅನ್ಯಾಯವನ್ನು ಖಂಡಿಸಿ ನಾವು ನ್ಯಾಯವನ್ನು ಪಡೆಯೋಣ. ನಾವು ಸಿದ್ದರಾಮಯ್ಯ ಇರುವ ಇರುವಲ್ಲಿ ನಾವು ಹೋಗೋಕ್ಕಿಂತ ನಮ್ಮ ಸ್ಟ್ರೆಂತ್ ನೋಡಿ ಸಿದ್ದರಾಮಯ್ಯನವರು ನಮ್ಮಲ್ಲಿ ಬರಬೇಕು. ಆ ರೀತಿ ಒಂದು ಹೋರಾಟನ ಎಲ್ಲರೂ ಜಾಸ್ತಿ ಸಂಖ್ಯೆಯಲ್ಲಿ ಬಂದು ನಮ್ಮ ಹೋರಾಟವನ್ನು ಬೆಂಬಲಿಸಿ ಅಂತ ಕೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧಿಕ್ಕಾರ, ಧಿಕ್ಕಾರ,
ಕೆಪಿಎಸ್ಸಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಕೆಪಿಎಸ್ಸಿಗೆ ಧಿಕ್ಕಾರ.
ಆಗ್ಲೇಬೇಕು, ಆಗ್ಲೇಬೇಕು,
ಕೆಎಸ್ ಮರುಪರೀಕ್ಷೆ ಆಗ್ಲೇಬೇಕು,
ಆಗ್ಲೇಬೇಕು, ಆಗ್ಲೇಬೇಕು,
ಕೆಎಸ್ ಮರುಪರೀಕ್ಷೆ ಆಗ್ಲೇಬೇಕು.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಸಿದ್ಧರಾಗಿ, ಸಿದ್ಧರಾಗಿ,
ನ್ಯಾಯ ಬೇಕು, ನ್ಯಾಯ ಬೇಕು. ಏಪ್ರಿಲ್ ಇಪ್ಪತ್ತೈದರ ಹೋರಾಟಕ್ಕೆ ಸಿದ್ಧರಾಗಿ,
ಸಿದ್ಧರಾಗಿ, ಸಿದ್ಧರಾಗಿ,
ಏಪ್ರಿಲ್ ಇಪ್ಪತ್ತೈದರ ಹೋರಾಟಕ್ಕೆ ಸಿದ್ಧರಾಗಿ,
ಸಿದ್ಧರಾಗಿ, ಸಿದ್ಧರಾಗಿ,
ಏಪ್ರಿಲ್ ಇಪ್ಪತ್ತೈದರ ಹೋರಾಟಕ್ಕೆ ಸಿದ್ಧರಾಗಿ,
ಸಿದ್ಧರಾಗಿ, ಸಿದ್ಧರಾಗಿ,
ಏಪ್ರಿಲ್ ಇಪ್ಪತ್ತೈದರ ಹೋರಾಟಕ್ಕೆ ಸಿದ್ಧರಾಗಿ.